ಮಂಗಳೂರು ಅಂಗಡಿಯಲ್ಲಿ yellu juice ಅಂತ ಈ ರೀತಿ ಬಾಟಲಲ್ಲಿ ಮಾರ್ತಾರೆ. ಬನ್ನಿ ಇವತ್ತು yellu juice ಹೇಗೆ ಮಾಡೋದು ಅಂತ ನೋಡೋಣ. yellu juice ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಚರ್ಮ ಅಥವಾ ಕೂದಲಿಗೆ ಕೂಡ ಒಳ್ಳೆ ಅಂತ ಹೇಳ್ತಾರೆ. ಸೊ ಈ ರೆಸಿಪಿಯಲ್ಲಿ ನಾಲ್ಕು ಗ್ಲಾಸ್ yellu juice ಮಾಡ್ಬೋದು. ಸೊ ಒಬ್ಬರು ಒಂದು ದಿವಸಕ್ಕೆ ಒಂದೇ ಗ್ಲಾಸ್ ಕುಡೀರಿ. ಜಾಸ್ತಿ ಎಳ್ಳು ಆರೋಗ್ಯಕ್ಕೆ ಒಳ್ಳೆ ಇದ್ರೂ ಕೂಡ ಜಾಸ್ತಿ ನೀವು ಕುಡಿಬಾರ್ದು. ಎಳ್ಳು ತುಂಬ ಬಾಡಿಗೆ ಹೀಟ್ ಕೂಡ. ಸೊ ಅದಕ್ಕೋಸ್ಕರ ಇದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾವು ಈ ವಿಡಿಯೋದಲ್ಲಿ ನೋಡಿ ಏನೇನು ಹಾಕ್ತಿದ್ದೇವೆ ಅಂತ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಎಳ್ಳು ತಗೊಳ್ತಿದ್ದೇನೆ. ಈ ಎಳ್ಳನ್ನು ನೀವು ಚೆನ್ನಾಗಿ ವಾಶ್ ಮಾಡಬೇಕು, ಯಾಕಂದರೆ ಅದರಲ್ಲಿ ತುಂಬ ಡಸ್ಟ್ ಇರುತ್ತೆ, ತುಂಬ ಡಿಫ್ರೆಂಟಾಗಿ ಸ್ಮೆಲ್ ಕೂಡ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಕ್ಲೀನ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಕ್ಲೀನ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಟ್ರೈನರ್ ತಗೊಂಡಿದ್ದೇನೆ. ಸ್ಟ್ರೈನರ್ ತಗೊಂಡು ಕ್ಲೀನ್ ನಾನಿಲ್ಲಿ ಒಂದು ಗಂಟೆ ನೆನೆಲಿಕ್ಕೆ ಇಡ್ತಿದ್ದೇನೆ. ನೀವು ಅರ್ಧ ಗಂಟೆ ಕೂಡ ನೆನೆಲಿಕ್ಕೆ ಇಡ್ಬೋದು ಟೈಮ್ ಇಲ್ಲದಿದ್ದರೆ. ಸೊ ನೋಡಿ, ಈ ಥರ ಕಸಗಳೆಲ್ಲ ಮೇಲೆ ತೇಲ್ತಾ ಬಂದಿದೆ. ಸೊ ಅದನ್ನೆಲ್ಲ ನೀವು ತೆಗಿಬೇಕು. ಮತ್ತು ನೀವು ಇದನ್ನು ನೀರನ್ನು ಕೂಡ ಸ್ಟ್ರೈನ್ ಮಾಡಿ ಒಂದು ಮಿಕ್ಸರಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಿ. ನೋಡಿ, ನಾನು ಈ ರೀತಿ ರುಬ್ಬಿಟ್ಟುಕೊಂಡಿದ್ದೇನೆ. ಈಗ ಇದನ್ನೊಂದು ಬೌಲಲ್ಲಿ ಹಾಕಿ, ಸೊ ಅದಕ್ಕೆ ನೀವೀಗ ಅಡ್ಜಸ್ಟ್ ಮಾಡಬೇಕು. ಸೊ ಅಂಗಡಿಯಲ್ಲಿ ನಿಮಗೆ ಸಿಗುತ್ತಲ್ವ, ತುಂಬ ತೆಳುವಾಗಿ ಮಾಡ್ತಾರೆ. ಸೊ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಅದನ್ನು ಕೂಡ ಹಾಕಿದ್ದೇನೆ. ಸೊ ಒಂದು ಅರ್ಧ ಲೋಟ ಇರಬಹುದು ನೀರು, ಮತ್ತೆ ನೋಡಿ ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸಿಹಿಗೋಸ್ಕರ ನಾನಿಲ್ಲಿ ಜೋನಿ ಬೆಲ್ಲ ಅಂತ ಸಿಗುತ್ತಲ್ವ, ಇದು ನೋಡಿ ತುಂಬ ಟೇಸ್ಟಿ ಆಗಿದೆ. ಜ್ಯೂಸ್ಗೆ ನೀವು ಡೈರೆಕ್ಟಾಗಿ ಹಾಕಬೇಕು. ಸೊ ಬೆಲ್ಲ ಆದರೆ ಅದು ಕರಗಿಸ್ಲಿಕ್ಕೆ ತುಂಬ ಟೈಮ್ ಸಾಕಾಗ್ತದೆ, ಅದನ್ನು ಕಟ್ ಮಾಡಬೇಕು, ಗ್ರೇಟ್ ಮಾಡಬೇಕು, ಅದೆಲ್ಲ ಟೆನ್ಷನ್ ಇಲ್ಲ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಜೋನಿ ಬೆಲ್ಲ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದು ಕೂಡ ಕಬ್ಬಿನಿಂದವೇ ಮಾಡಿದ್ದು. ಸೊ ನಾನಿಲ್ಲಿ ಐದು ಟೀ ಸ್ಪೂನ್ ಮೊದಲಿಗೆ ಹಾಕ್ತೇನೆ. ಮೊದಲಿಗೆ ಆಮೇಲೆ ಟೇಸ್ಟ್ ನೋಡಿ ಅಡ್ಜಸ್ಟ್ ಮಾಡೋಣ. ಸೊ ನೀವು ಜೋನಿ ಬೆಲ್ಲ ಇಲ್ಲದಿದ್ದರೆ, ತುಂಬ ಜನ ಮನೆಯಲ್ಲಿ ಇರೋದಿಲ್ಲ ಜೋನಿ ಬೆಲ್ಲ, ಸೊ ನೀವು ಬೆಲ್ಲದ ಪುಡಿ ಮಾಡಿಕೊಂಡು ಕೂಡ ಹಾಕ್ಬೋದು. ಅದು ನಿಮಗೆ ಎಷ್ಟು ಸಿಹಿ ಬೇಕು ಅಂತ ನೀವು ಚೆಕ್ ಮಾಡಿ ನೋಡಿ. ಸೊ ನಾನಿಲ್ಲಿ ಮಿಕ್ಸ್ ಮಾಡ್ತಿದ್ದೇನೆ. ಎಳ್ಳು ಬಾಡಿಗೆ ತುಂಬ ಹೀಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಒಂದು ಕಪ್ ತೆಂಗಿನ ಹಾಲನ್ನು ಹಾಕ್ತಿದ್ದೇನೆ. ಯೂಶ್ವಲಿ ಕೆಲವರು ಹಾಲು ಕೂಡ, ದನ ಹಾಲು ಕೂಡ ಹಾಕ್ತಾರೆ, ಬಟ್ ನಾನಿಲ್ಲಿ ತೆಂಗಿನ ಹಾಲು ತುಂಬ ಟೇಸ್ಟಿ ಆಗುತ್ತೆ. ಅದು ಎಳ್ಳಿನ ಕಹಿ ಇದೆಯಲ್ಲ, ಅದಕ್ಕೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಸ್ವಲ್ಪ ನಾನಿಲ್ಲಿ ಏನು ಮಾಡ್ತಿದ್ದೇನೆ ಅಂದರೆ ಏಲಕ್ಕಿ ಹುಡಿ ಹಾಕ್ತಿದ್ದೇನೆ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇಲ್ಲದಿದ್ದರೆ ಹಾಕಬೇಡಿ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಚಾನಲಲ್ಲಿ ನಾನು ಆದಷ್ಟು ಹೆಲ್ದಿಯಾದ ರೆಸಿಪಿ ತರ್ತಿರ್ತೇನೆ. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟಲ್ಲಿ ಮೆಸೇಜ್ ಮಾಡಿ ಹೇಳಿ. ಈಗ ನಾನು ಸ್ವಲ್ಪ ಚಿಟಿಕೆ ಉಪ್ಪು ಕೂಡ ಹಾಕ್ತಿದ್ದೇನೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಆಗುತ್ತೆ ಇದರಲ್ಲಿ. ಸೊ ನೀವು ಇದನ್ನು ನೋಡಿ, ಈಗ ತುಂಬ ದಪ್ಪ ಇರ್ಬೋದು, ನೀವು ಈ ಥರ ಹೀಗೆ ಕುಡಿಬೋದು. ನಾನಿಲ್ಲಿ ಸ್ವಲ್ಪ ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೇನೆ.
ನೀರು ಹಾಕಿದ ನಂತರ ಕೂಡ ನೀವು ಬೆಲ್ಲ ನೋಡಿ ಅಡ್ಜಸ್ಟ್ ಮಾಡಿಕೊಳ್ಳಿ. ಈಗ ನಾನು ಇದನ್ನು ಸ್ಟ್ರೇನ್ ಮಾಡಲಿಕ್ಕೆ ಹೋಗಲ್ಲ, ಆದರೆ ಅದು ಎಳ್ಳು ಪೀಸ್ ಸ್ವಲ್ಪ ಬಾಯಿಗೆ ಸಿಗುತ್ತೆ ಕುಡಿಯುವಾಗ. ನಿಮಗೆ ಅದು ಇಷ್ಟ ಇಲ್ಲದಿದ್ದರೆ ಈಗ ಸ್ಟ್ರೇನ್ ಮಾಡಿಕೊಳ್ಳಿ. ಇದು ಫ್ರಿಜ್ಜಲ್ಲಿ ಇಟ್ಟ ನಂತರ ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಐಸ್ ಕ್ಯೂಬ್ ಹಾಕಿ ಅಥವಾ ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಟು ಮತ್ತೆ ಕುಡಿಯಿರಿ ಬೇಕಿದ್ದರೆ. ಮತ್ತು ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.